ಪವಿತ್ರ ಗೌಡ ಮೇಲೆ ಡಿ ಬಾಸ್ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದಾರೆ. ಸಾಲು ಸಾಲು ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಇವಳು ಬಂದಾಗ್ಲಿಂದಲೂ ನಮ್ಮ ಡಿ ಬಾಸ್ ಜೀವನಾನೇ ಹಾಳಾಗೋಯ್ತು, ನೆಮ್ಮದಿನೇ ಇಲ್ದಂಗಾಯ್ತು ಅಂತ, ಚೆನ್ನಾಗಿದ್ದ ಜೀವನ ಹಾಳು ಮಾಡಿಬಿಟ್ಲು ಅಂತ ರೊಚ್ಚಿಗೆದ್ದಿದ್ದಾರೆ. ಇಲ್ಲಿ ಬಹಳ ಕೆಟ್ಟದಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಆ ಕಮೆಂಟ್ಸ್ನು ಕೂಡ ಓದೋದಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿ ಕಮೆಂಟ್ಸ್. ಡಿ ಬಾಸ್ ಲೈಫಲ್ಲಿ ಬಂದು ಚೆನ್ನಾಗಿದ್ದ ಸಂಸಾರದಲ್ಲಿ ಹುಳಿ ಹಿಂಡ್ಬಿಟ್ರು ಅಂತ ಇಲ್ಲಿ ಕಮೆಂಟ್ಸ್ ಹಾಕ್ತಾ ಇರೋದು. ಪದೇ ಪದೇ ಒಂದಲ್ಲ ಒಂದು ಸಮಸ್ಯೆ ತಂದಿಡ್ತಾನೆ ಇದ್ದಾಳೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇವಳಿಂದಾಗಿನೇ ನಮ್ಮ ಡಿ ಬಾಸ್ ಇವತ್ತು ತಲೆ ತಗ್ಸೋ ಹಂಗಾಯ್ತು, ಇವತ್ತು ಅರೆಸ್ಟ್ ಆದ್ರು, ಇದೆಲ್ಲದಕ್ಕೂ ಕೂಡ ಈಕೆಯೇ ಕಾರಣ ಅಂತ ಕಮೆಂಟ್ಸ್ ಹಾಕ್ತಾ ಇರೋದು. ಏನೇ ಆಗಲಿ, ಕಾರಣ ಯಾರೇ ಆಗಿದ್ರೂ ಕೂಡ ಇವತ್ತು ಡಿ ಬಾಸ್ ಸೆಲೆಬ್ರಿಟೀಸ್ಗಳ ಒಂದು ಪ್ರಾರ್ಥನೆ ಏನಪ್ಪಾ ಅಂದರೆ, ಡಿ ಬಾಸ್ ಈ ಕೇಸ್ನಿಂದ ಹೊರಬರಲಿ, ಇಂಥ ಕೇಸ್ನಲ್ಲಿ ಅವರ ಕೈವಾಡ ಇಲ್ಲದೇ ಇರಲಿ ಅಂತ. ಇದು ನಿಜವಾಗ್ಲೂ ಸ್ವತಃ ಡಿ ಬಾಸ್ ಫ್ಯಾನ್ಸೇ ಕಮೆಂಟ್ಸ್ ಮಾಡ್ತಾ ಇದ್ದಾರೋ ಅಥವಾ ಅವರ ಫ್ಯಾನ್ಸ್ ಹೆಸರಲ್ಲಿ ಮತ್ಯಾರು ಕಮೆಂಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.